ಚಿನ್ನಿ ಮತ್ತೊಂದು ಸ್ಮೆಲ್ಲು, ಚಿನ್ನಿ ಮತ್ತೊಂದು ಸ್ಮೆಲ್. ಹಾ, ನಂಗಣ್ಣ ಒಂದ್ ಹೂವ ಇಡಕ್ ಬರವಲ್ದು, ಅದಕ್ಕ ಎಲ್ರು ಕಿವ್ಯಾಗ ಹೂವ ಇಟ್ಟೋಗ್ಯಾರ. ಕಳ್ತನ ಚಿನ್ನಿ, ನಿಂಗೆ ಇನ್ನೊಂದ್ ನಿಜ ಹೇಳ, ಸಣ್ಣಕ್ಕಿದ್ದ ಕಳ್ತನ ಮಾಡ್ತಿದ್ದೆ, ನಿನ್ನನ್ ಮಾಡ್ಕೊಂಡ್ಮ್ಯಾಗ ಬಿಟ್ಟೇನಿ.
खत्म, bye bye, tata, good bye, गया।
Hi, welcome to UK couples YouTube channel. ಇಷ್ಟೇ ಬಂತ. ಇವತ್ತು ನಾನು ರೆಡಿಯಾಗಿದ್ದು ಏನಪ್ಪ ವಿಶೇಷ ಅಂತಂದ್ರ, ಬಾಗಲಗುಂಟೆ ಒಳಗ ಇದು ಯಾವ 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 ಜಾತ್ರೆ, ಯಾವ ದೇವ್ರ ಜಾತ್ರೆ, ಮಾರಮ್ಮ ದೇವಿ ಜಾತ್ರೆ ನಡ್ಯಾಕತ್ತದ.
ಮಾರಮ್ಮ.
ನಂಗ ಹೆಂಗ್ ಗೊತ್ತಾತ್? ನಂಗ ಯಾರೋ ಹೇಳಿದ್ರು, ಹೊರಗ್ ಹೋಗಿದ್ವಿ, ಯಾರೋ ಹೇಳಿದ್ರು.
ನೀನು ದೇವ್ರು ಕನಸ್ನ್ಯಾಗ ಬಂದು, ಅಲ್ಲ, ದೇವ್ರ ಕನಸ್ನ್ಯಾಗ ಬಂದು ಹೇಳಿದ್ರು, ಜಾತ್ರೆ ಐತಿ ಬಾ ಅಮ್ಮ, ಇಬ್ರು ಗಂಡ ಹೆಂಡತಿ ಬರ್ರಿ ಅಂತ ಹೇಳಿ. ಅಲ್ಲ, ಕೆಲ್ಸಕ್ಕೆ ಹೋಗಿನಿ, ಕೆಲಸ ಮಾಡೋದ್ ಬಿಟ್ಟು ಬರ್ಬೇಕಾಯ್ತು ಅಲ್ಲ.
ಇರ್ಲಿ ಬಾ, ಹೆಂಡತಿ ಖುಷಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬೋದು, ಮಾಡ್ಬೇಕು, ಏನಾದ್ರೂ ಮಾಡು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಓ, ನಿಮ್ಗಿದು ಹೇಳ್ತೀನಿ ಇದ್ರದ್ದು ವಿಶೇಷತೆ. ಇದು ನನ್ನ ತಮ್ಮ ತಂದ್ಕೊಟ್ಟಿದ್ದು, ಬಾಗ್ಲಿಗೆ ಹಾಕೋದಿದು. ತೋರ್ಸ ಮಂಚಿನೇ,
ಟೈಮ್ ಇದ್ರೆ ತೋರಿಸು.
ಎಷ್ಟೇ ಟೈಮ್?
ಟೈಮ್ 8:30 ಆಗಿದೆ.
8:30 ಆಗ್ಯದ. ಸಾರಿ ಗಾಯ್ಸ್, ಆಮೇಲೆ ತೋರಿಸ್ತೀನಿ ನಾನು. ಇವತ್ತಿಲ್ಲ ಅಂದ್ರ ಬಾಗ್ಲಿಗೆ ಹಾಕಿದ್ಮ್ಯಾಗ ತೋರಿಸ್ತೀನಿ ಅಂತ. ದೀಪಾವಳಿ ಮುಗಿದ ನಂತರ ತೋರಿಸ್ತೀನಿ. ಇದು ಏನಪ್ಪಾ ಅಂತಂದ್ರೆ, ಇಲ್ಲಿ ನೋಡ್ರಿ, ನಿನ್ನೆ ಹೋಗ್ಬಿಟ್ಟು ಸೀರೆ ತಂದೀನಿ. ಈ ಸೀರೆ ಎಷ್ಟು? 1150 ರೂಪಾಯಿ. ಕ್ರೇಪ್ ಸಿಲ್ಕ್ ಇದು. ತಗೊಂಡ್ ಬಂದಿನಿ, ಡ್ಯಾಮೇಜ್ ಐತಿ, ವಾಪಸ್ ಕೊಡ್ಬೇಕು. ಈ ಸೀರೆನ ಎಷ್ಟು ಇಷ್ಟಪಟ್ಟಿದ್ದೆ ಗೊತ್ತಾ? ನೋಡ್ರಿ ಹಿಂಗೈತಿ ಬಾರ್ಡ್ರ್. ಇವಾಗ ವಾಪಸ್ ಕೊಡ್ಬೇಕು, ಮನ್ಸೇ ಇಲ್ಲ ವಾಪಸ್ ಕೊಡಾಕ. ಅಂತದ್ ಸೀರೆ ಬೇಕು ನಮ್ಗೂ.
ಆಯ್ತು, ಕೊಡೋಣ ವಾಪಸ್.
ಇಲ್ಲಿ ಅದ್ ಅಷ್ಟ್ ದೂರ ನಡ್ಕೊಂಡ್ ಬಂದಿನಲ್ಲ, ಕಾಲೆತ್ತಕ್ ಬರ್ಲಿಲ್ಲ. ಹಿಂಗ್ ಕಾಲೆತ್ತಕ್ ಹೋದೆ, ಅದ್ ಬಂದ್ಬಿಟ್ಟು ದಪ್ಪ ಅಂತ ಬಂದ್ಬಿಟ್ಟು.
ಏನಾಯ್ತು?
ತಗೊಂಡ್ರು, ಹಂಗೇನಿಲ್ಲ.
ಇದು ಬೇಲೂರ್ಗಿನ್ನ ಕಮ್ಮಿ ಐತಲ್ಲ ರಶ್? ಏನ್ ಹಂಗೆ ಐತ?
3-4 ದಿವಸ ಆಯ್ತು ಈಗ.
ಹಿಂಗೆ ಕಂಟಿನ್ಯೂಸ್ ಆಗಿ?
ಹಾ, ಅದಕ್ಕೆ ರಶ್ ಕಮ್ಮಿ ಐತಿ. ನಿನ್ನೆ ಫುಲ್ ರಶ್ ಇತ್ತು.
ಹಾ, ಹೌದಾ?
ಬಾಯ್ 120 ನಡಿ, ಕವರ್ ಹಾಕೊಡುವಂತೆ. ಕವರ್ ಒಂದ್ ತಗೋ.
ನೋಡಿ ಹೆಂಗೈತಂತ, ನೋಡ್ರಿ ಹೆಂಗೈತಂತ. ಚಂದ ಐತಲ್ಲ? ಗಣೇಶ ಅದನ್ನ ಎಲ್ಲ ಅದನ್ನ ನೀರ್ನಾಗ ಇಳಿಸ್ಬೇಕಲ್ಲ ನೋಡು.
ಎಡ್ಸತ್ ಹಾಕ. ಸಾಕ್ ಬಿಡು.
ಶಶಿ ಹೆಂಗವಣ ಒಂದ್
ಇನ್ನೂ ತರಿಸ್ತಾನೆ. ಬಾ ಜಲ್ದಿ ಬಾ. ಮೊದ್ಲೇ ಬನಿ ಬನಿ ಕೂತದ, ನಾನು ಮಾತಾಡಕ್ ಬರ್ಲಾಗ್ಯದ. ಏನಾಯ್ತು?
ಖಾರ ಅಳು ಬರ ಕುಂತೈತಿ, ಮಾಡ್ಕೊಳತ್ತೀನಿ ಸಿಕ್ಕಾಪಟ್ಟೆ. ಅದ್ ನೋಡಿದ ತಕ್ಷಣ ಕಣ್ಣಾಗ ನೀರೇ ಬಂದ್ಬಿಟ್ಟು ಗೊತ್ತಾ? ಛೇ, ಫೀಲ್ ತಡ್ಕೊಳಕ್ ಆಗವಲ್ದು. ಅದಕ್ಕೆ ನೋಡ್ಲಾರ್ದು ವಾಪಸ್ ಬಂದ್ಬಿಟ್ಟನ. ಇಲ್ಲಾಂದ್ರೆ ಇನ್ನ ನಿಂದಿರ್ತಿದ್ದೆ ನಾನು. ಏನ್ ಮಾಡ್ಬೇಕು, ದೇವ್ರ ಸರಿ ಇಲ್ಲ.
ದೇವ್ರ ದರ್ಶನ.
ಆ.
ಗಂಟ್ಲು ಹೋಯ್ತಾ? ಯಾಕ? ಅದಕ್ಕೆ ಇಟ್ಕೊಂಡ್ ಮಾತಾಡ, ಸರಿ ಹೋಗುತ್ತೆ.
ಹೇಳ್ಬಿಟ್ಪ.
ಹೂವ ತಗೊಳಕ್ ಕ್ಲಿಪ್ಪೇ ಇಟ್ಕೊಂಡಿಲ್ಲ ನಾನು. ಹೂವ ಚಿನ್ನಿ, ಮತ್ತೊಂದು ಸ್ಮೆಲ್ಲು ಚಿನ್ನಿ, ಮತ್ತೊಂದ್ ಸ್ಮೆಲ್. ಹಾ, ತಲೆ ಸುಧಾಕ್ ಕುಂತಾರ ಯಾರ?
ಹಾ, ಅಸಹ್ಯ ಕಾಡ್ತದೆ. ಹೂವ ಜೋತ್ ಬೇಕು, ಇದು ಹಿಂಗ್ ಜೋತ್ ಬೇಕು, ಅಸಹ್ಯ ಆಗುತ್ತೆ.
ನಂಗಣ್ಣ ಒಂದ್ ಹೂವ ಇಡಕ್ ಬರವಲ್ದು, ಅದಕ್ಕ ಎಲ್ರ ಕಿವ್ಯಾಗ ಹೂವ ಇಟ್ಟೋಗ್ಯಾರ. ಹೌದಿಲ್ಲ?
ಈ ಕಡೆ ಇಡ್ಬೇಕು
ಇಷ್ಟ
ಯಾವಾಗ್ಲೂ.
ನೋಡ್ರಿ, ಅದೇನು ಅಂತಾರಲ್ಲ, ಅಂಗೈಯಾಗ ಬೆಣ್ಣೆ ಇಟ್ಕೊಂಡು ಊರೆಲ್ಲ ತುಪ್ಪ ಕುಡ್ಕಾಡಿದ್ರಂತ. ಹೂವ ಇಟ್ಕೊಳಕ ಪಾಪ ನನ್ ಗಂಡನು ಸಫರ್ ಮಾಡಿದ್ನ, ನಾನು ಸಫರ್ ಆದ. ಆಮೇಲೆ ನೆನ್ಪಾಯ್ತು ಬ್ಯಾಗ್ ಒಳಗ್ ಕ್ಲಿಪ್ ಐತಂತ. ನೋ ಚಂದ ನೀನಲ್ಲ, ಹೌದನಾ? ಏನ್ ಲೇಟ್ ಲೇಟ್ ಅಂತಿತ್ತಿ ನೀನ್? ಇದು ನಿನಗ ಚಿನ್ನಿ, ತಪ್ಪಲಿ ಎಲ್ಲದ.
ಓ, ಮರ್ತು ಬಿಟ್ವಲ್ಲ ಚಪ್ಪಲ್ ಆ ಕಡೆ.
ಚಿನ್ನಿ, ಅವಾಗ್ಲೇ ಹಂಗ್ ಬೆರಳ್ ಮಾಡಿದ್ನಲ್ಲ, ಅದು ಹಾಕ್ತಿ ಆತ ಆತ ಚಿನ್ನಿ, ತಂದಿರ್ತೈತಿ.
ಎಲ್ಲಾರು ನಿನಗ ಇನ್ಸ್ಟಾಗ್ರಾಮ್ದಾಗ ನಾಲೆಜ್ ಇದ್ದಕ್ಕೆ ಅನ್ಕೊಂಡಾರ, ಅದು ಹಾಕಿದಂದ್ರ ಬುದ್ಧಿ ಇಲ್ಲಾರ್ದಕ್ಕೆ ಅನ್ಕೊಂಡಾರ. ಬಾ.
ಯಾಕ? ನಾ ಶಾಣಕಿನೇ ಅದೀನಿ ಅಂತ ಕೆಲ್ಸ ನಾ ಏನ್ ಮಾಡ್ದೆ? ಎಷ್ಟು? ಎರಡ ಒಂದ? ನೀನ ತಗೋ, ಹಿಡ್ಕೊ ಹಂಗಾದ್ರ.
ನೋಡಿ ಹೆಂಗಿದೆ ಅಂತ, ಚೆನ್ನಾಗಿದೆ ಅಲ್ಲ?
ಕಳ್ತನ ಮಾಡ್ಕೊಂಡ್ ಬಂದೆ.
ಹ್ಮ್, ಕಳ್ತನ. ಚಿನ್ನಿ, ನಿಂಗೆ ಇನ್ನೊಂದ್ ನಿಜ ಹೇಳ, ಸಣ್ಣಕ್ಕಿದ್ದ ಕಳ್ತನ ಮಾಡ್ತಿದ್ದೆ, ನಿನ್ನನ್ ಮಾಡ್ಕೊಂಡ್ಮ್ಯಾಗ ಬಿಟ್ಟೇನಿ.
खत्म, bye bye, tata, good bye, गया।
ಮತ್ ನೀ ಹಂಗಂದಿ, ನಾ ಅದಕ್ಕೆ ನಿಜ ಹೇಳ್ದೆ. ಚಿನ್ನಿ, ನೀನು ಸೋಡಾ, ಮಸಾಲೆ ಸೋಡಾ ಕೊಡಿಸ್ಬಾರ್ದಿತ್ತು, ಪಾಂಪುಯ್ ತಿನ್ಬೇಕಂತ ಮಾಡ್ತಿದ್ದೆ, ಬಾಳ ಹೊಟ್ಟೆ ತುಂಬೈತಿ. ಈಗ ಊಟ ಮಾಡ್ತೀನ ಇಲ್ಲ ಅನ್ಸಕುಂತದ ನಂಗ. ನೀನೇ ಊಟ ಮಾಡು, ಮನೆಗೆ ಒಮ್ಮೆ ನಾ ಅಲ್ಲ. ಚಿನ್ನಿ, ಇಲ್ಲಿ ಏನೇನದ ಕೇಳಮ್ಮ. ಇದೆಷ್ಟು? ಮೀಶೋದಾಗ ಕಮ್ಮಿ. ಚಿನ್ನಿ, ಫೋನ್ ರಿಂಗ್ ಆಗ್ತೈತಿ. ಚಿನ್ನಿ, ಅವು ಚರಿಗೆ ಹೋಗಿತ್ತಾರಲ್ಲ, ಬಿಳಲ್ಲ ಜಲ್ದಿ ಯಾಕ? ಅದು ಒಳಗ್ ಕಟ್ಟಿಗೆ ಇಟ್ಟಿರ್ತಾರನ? ಆ ಚಿನ್ನಿ, ನೋಡಿ ಮೈ ಜುಮ್ ಅಂತಂಗ ಹೊಲಪ. ಬ್ರೇಕ್ ಡ್ಯಾನ್ಸ್ ಒಳಗ್ ಕುಂದ್ರಬಹುದು, ಅದ್ ಬಿಟ್ಟ ಯಾವ್ದು ಕುಂದ್ರ.
ಈಗ ಮನೆಗೆ ಬಂದ್ವಿ. ನಾನು ಸ್ವಲ್ಪ ನೆಗಡಿ ಬಂದು ಗಂಟ್ಲು ಸರಿ ಇಲ್ಲ, ಅದಕ್ಕೆ ಜಾಸ್ತಿ ಮಾತಾಡಿಲ್ಲ ನಾನು. ಹೆಂಗಿತ್ತಲ್ಲ ಫೀಲ್? ಇನ್ನೊಂದು ಹೇಳಬೇಕು, ಇನ್ಸ್ಟಾಗ್ರಾಮ್ದಾಗ ಎಲ್ಲರೂ ಅಕ್ಕಗೆ ನಾಲೆಜ್ ಭಾಳ ಐತಿ ಅಂತ ಹೇಳ್ತಿರ್ತಾರೆ. ಸೊ ಒಂದು ಎಕ್ಸಾಂಪಲ್ ಕೊಡಬೇಕು. ಇವೆರಡು ಹೂವು ಎಷ್ಟಂದ್ರೆ ಇದಲ್ಲ, ಇದೂ ಅದು ಹಾಂ ಅದೆಷ್ಟು 150 ಹೇಳಿದ್ರಲ್ಲ,
ಇದಲ್ಲ. ಇದಲ್ಲ. 150.
150 ಹೇಳಿದ್ರೆ ಆಕೆ ಇಂಗ್ಲೀಷ್ ಒಳಗೆ 170 ರುಪೀಸ್ ಕೊಡ್ತೀನಿ ಅಂದ್ಲು. ಅಲ್ಲ? ನೋಡಿ ಎಷ್ಟು ಶಾಣೆ ಅದಾಳ. ಹೆಂಗಿತ್ತು ಜಾತ್ರೆ?
ಚಂದ ಇತ್ತು. ಏ ಅಲ್ಲಿ ಬೇಲೂರ್ಗೆ ಹೋಗಿದ್ವಲ್ಲ, ಅದ್ರಕಿನ ಚಂದ ಇತ್ತು. ಅವಾಗ ಹೋಗಿದ್ವಲ್ಲ ಬೇಲೂರು ಜಾತ್ರೆಗೆ, ಅದಕ್ಕಿಂತ ಸೂಪರ್ ಅನ್ನಿಸ್ತು. ಸೂಪರ್ ಅಂದ್ರೆ ಸೂಪರ್. ಅಲ್ಲಿ ಎಲ್ಲ ಭಾಳ ಅಂದ್ರೆ ಭಾಳ ರೇಟ್, ಬಟ್ ಇಲ್ಲೆಲ್ಲ ಕಮ್ಮಿ ರೇಟಿಗೆ ಸಿಕ್ಕಾವ ನೋಡಿ ಇವೆಲ್ಲ. ಇವೆರಡು.
ಆ್ಯಕ್ಚುಲಿ ಜಾತ್ರೆ ಸ್ಟಾರ್ಟ್ ಆಗಿ 4 ದಿವ್ಸ ಮೇಲೆ ಆಯ್ತಾನ ಅನ್ಕೋತೀನಿ. ಸೊ ಅದಕ್ಕೆ ಕಮ್ಮಿ ಕೊಟ್ಟಾರ.
ನಾವು ಅದು ಹೆಂಗ್ ಗೊತ್ತಾಯ್ತು ಅಂದ್ರ, ನಾವಲ್ಲಿ ಇದು ಹೆಸರುಘಟ್ಟ ದುರ್ಗಾ ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿ ಫಾಲೋವರ್ಸ್ ಬಂದು ಮಾತಾಡ್ಸಿದ್ರು. ಅವ್ರು ಹೇಳಿದ್ದು ನಮ್ಗ, ಇದು ಬಾಗಲಗುಂಟೆ ಒಳಗ್ ಜಾತ್ರೆ ನಡೆಯಕತ್ತದ, ಅಲ್ಗೂ ಬರ್ರಿ ಅಂತ ಹೇಳಿದ್ರು. ಹಂಗಾಗಿ ನಂಗ ಜಾತ್ರೆ ಅಂದ್ರ ಭಾಳ ಇಷ್ಟ ನಂಗೆ ಅಲ್ಲೆಲ್ಲ ಓಡಾಡಕ. ಯಾಕಂದ್ರ ನಮ್ಮ ಮದ್ವೆ ಆಗೋಕ್ಕಿಂತ ಮುಂಚೆ ಜಾಸ್ತಿ ನಮ್ಮವ್ವ ಕರ್ಕೊಂಡ್ ಸುತ್ತಾಡ್ತಿದ್ಲು ನಂಗ. ಮದ್ವೆ ಆದಾಗಿಂದ ಎಲ್ಲೂ ಕರ್ಕೊಂಡೇ ಹೋಗಲ್ಲ ಜಾತ್ರೆ ಅಂತ ಇದ್ರ. ಆದ್ರ ಒಂದ್ 2-3 ಸರಿ ಆಯ್ತು ಕರ್ಕೊಂಡ್ ಹೊಂಟಾನ, ಖುಷಿ ಆಕತ್ತದ.
ಎಲ್ಲ ವಿಡಿಯೋದಾಗ ಇದೇ ಹೇಳ್ತಿರ್ತಾರೆ, ಕೆರೆ ಕರ್ಕೊಂಡು ಹೋಗಿ ಅಂತ.
ಚಿನ್ನಿ ರೀಸೆಂಟ್ ಆಗಿ ಕರ್ಕೊಂಡ್ ಹೊಂಟಿ, ಮುಂಚೆ ಎಲ್ಲಿ ಕರ್ಕೊಂಡ್ ಹೋಗ್ತಿದ್ದೆ ಹೇಳ?
ಹ್ಞೂ, ಆಯ್ತು ಆಯ್ತು.
ನಂದಿ ಹಿಲ್ಸಿಂದ ನಮ್ ಜರ್ನಿ, ಹೊಸ ಜರ್ನಿ ಸ್ಟಾರ್ಟ್ ಆಗೋಯ್ತು.
ಹಾಗೆ UK couple vlogs ಯಾರು ಫಾಲೋ ಮಾಡಿಲ್ಲ, ಫಾಲೋ ಮಾಡಿ.
YouTube channel Rakesh AC subscribe ಮಾಡ್ರಿ ಪ್ಲೀಸ್, ದಯವಿಟ್ಟು.
ಯೂಟ್ಯೂಬ್ದಾಗ subscribe ಮಾಡಿರಿ, ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡಿರಿ. ಹ್ಞೂ ಸರಿ, ಬಾಯ್, ಮತ್ತೆ ಸಿಗೋಣ.
ಇವೆಲ್ಲ ತೋರ್ಸೋದ್ ಬೇಡ. ಪಾಪ ಅವ್ರು ಅವಾಗ್ಲೇ ಬೇಜಾರಾಗ್ತಾರಲ್ಲ ಚಿನ್ನಿ, ಅವ್ರು ಬೇಜಾರಾಗ್ತಾರ ಅವ್ರು.
ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ. ಹಾಂ, ಬೇಜಾರಾಗಲ್ಲ, ಬಾಯ್.
ಸರಿ.
ನಮ್ಮ
ನೀನು ಏನ್ ಹೇಳ್ತೀಯ ಹೇಳ್ಬಿಡು.
ಸರಿ, ಮತ್ತೆ ನೆಕ್ಸ್ಟ್ ವ್ಲಾಗ್ಸ್ ಒಳಗೆ ಸಿಗೋಣಂತೆ. ಬಾಯ್.
ಬಾಯ್.